ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Hairstyle with vlogs ಚಾನಲ್ನ ಯಶು ಆಚಾರ್ಯ. ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ರಿಕ್ವೆಸ್ಟೆಡ್ ಆದಂಥ ವಿಡಿಯೋ ಆಗಿದೆ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಶಾಂಪೂ ಮಾಡುವಂಥ ವಿಡಿಯೋನ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೆ. ಆ ವಿಡಿಯೋದಲ್ಲಿ ಆಯಿಲ್ ಬಗ್ಗೆನೂ ಕೂಡ ಹೇಳಿದ್ದೆ. ಹಾಗಾಗಿ ಎಲ್ಲರೂ ನನಗೆ ಕಮೆಂಟ್ ಆಗಲಿ ಅಥವಾ ವಾಟ್ಸಪ್ಪಲ್ಲಾಗಲಿ ಆಯಿಲ್ ವಿಡಿಯೋನ ಮಾಡಿ ಆಯಿಲ್ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚಿತವಾಗಿ ಶಾಂಪೂನ ತುಂಬ ಜನ ಇಷ್ಟಪಟ್ಟು ಆರ್ಡರ್ ಮಾಡ್ತಾ ಇದ್ದಾರೆ. ಹಾಗೆ ಅವ್ರು ಕಳಿಸ್ಕೊಟ್ಟಿದ್ದೀನೂ ಕೂಡ. ಅದ್ರ ಜೊತೆಗೆ ಆಯಿಲ್ನು ಕೂಡ ತಗೊಳ್ತಿದ್ದಾರೆ. ಆಯಿಲ್ನ ವಿಡಿಯೋ ಇನ್ನೂ ನಾನು ಯೂಟ್ಯೂಬಲ್ಲಿ ಹಾಕೇ ಇಲ್ಲ. ಆದರೂ ಕೂಡ ನನ್ನ ಶಾಂಪೂ ವಿಡಿಯೋನ ನೋಡಿದವರು ತುಂಬ ಇಷ್ಟಪಟ್ಟು ಆಯಿಲ್ ಕೂಡ ಚೆನ್ನಾಗಿರ್ಬೋದು ಅಂತ ಹೇಳಿ ನಂಬಿಕೆಯಿಂದ ಆಯಿಲ್ನು ಕೂಡ ಬೈ ಮಾಡ್ತಾ ಇದ್ದಾರೆ. ಸೊ ನನ್ನ ಸಬ್ಸ್ಕ್ರೈಬರ್ಗೋಸ್ಕರ ಇಷ್ಟೊಂದು ಭರವಸೆ ಇಟ್ಟು ನನ್ನ ಶಾಂಪೂ ಹಾಗೂ ಆಯಿಲ್ನ ಖರೀದಿ ಮಾಡ್ತಾ ಇದ್ದಾರೆ. ಹಾಗೆ ಕೆಲವರು ಅವರೇ ಮನೆಯಲ್ಲೂ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಆ ಸಲುವಾಗಿ ನಾನು ಆಯಿಲ್ ವಿಡಿಯೋನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗಾದರೆ ಕೇಶರಾಶಿ ಹೇರ್ ಗ್ರೋತ್ ಆಯಿಲ್ನ ಯಾವ ರೀತಿ ಮಾಡೋದು ಅಂತ ಇವಾಗ ನಾನು ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ನೋಡಿ, hair oil ತುಂಬ ರೀತಿಯಾಗಿ ಮಾಡ್ತಾರೆ. ಬಟ್ ನಾನಿಲ್ಲಿ ಗಿಡಮೂಲಿಕೆಗಳನ್ನು ಬಳಸಿದ್ದೀನಿ, ಹಾಗೆ ತುಂಬ ಎಲೆಗಳನ್ನು ಬಳಸಿದ್ದೀನಿ. ನನ್ನ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನನ್ನ ಕೂದಲು ಎಷ್ಟು ಉದುರ್ತಾ ಇತ್ತು, ಯಾವ ರೀತಿ ಆಯಿಲ್ ರೆಡಿ ಮಾಡಿ ಹಾಕೊಂಡೆ ಅಂತ. ಸೊ ಇವಾಗ ಅಪ್ಡೇಟ್ ಆಗಿ ಇನ್ನೂ ಸ್ವಲ್ಪ ಜಾಸ್ತಿ ಕೆಲವೊಂದು ವಸ್ತುಗಳನ್ನು ಹಾಕಿ ಈ ಎಣ್ಣೆನ ರೆಡಿ ಮಾಡಿದ್ದೀನಿ. ಅದೇ ರೀತಿ ಮೊದಲೇ ನಾನು ಒಂದು ವಿಡಿಯೋ ಮಾಡಿದ ಪ್ರಕಾರ ಎಲ್ಲ ರೀತಿಯ ಎಲೆಗಳನ್ನು ಹಾಕೊಳ್ತಾ ಇದ್ದೀನಿ. ನಾನು ಮಾಡುವಂತಹ ಹೇರ್ ಗ್ರೋತ್ ಆಯಿಲ್ಗೆ ತುಂಬ ಇಂಪಾರ್ಟೆಂಟ್ ಆದಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ಕೊಕೊನಟ್ ಆಯಿಲ್, ತೆಂಗಿನ ಎಣ್ಣೆ ಬೇಕಾಗತ್ತೆ. ತೆಂಗಿನ ಎಣ್ಣೆ ತುಂಬ ಪ್ಯೂರ್ ಆದಂಥ ಗಾಣದಲ್ಲಿ ರೆಡಿ ಮಾಡಿದಂಥ ಎಣ್ಣೆನೇ ತಗೊಳ್ಬೇಕು. ಯಾಕಂದರೆ ಮಾರ್ಕೆಟಲ್ಲಿ ಸಿಗೋದು ತುಂಬ ಪರಿಮಳ ಬರ್ತಾ ಇದೆ ಅಂದರೆ ಅದು ಪ್ಯೂರ್ ಆಗಿರಲ್ಲ, ಅದಕ್ಕೆ ಸ್ಮೆಲ್ಗೋಸ್ಕರ ಏನಾದರೂ ಸೇರಿಸಿರ್ತಾರೆ. ಸೊ ನೀವು ಗಾಣದಲ್ಲಿ ಮಾಡಿರುವಂಥ ಎಣ್ಣೆ ನೋಡ್ಬೋದು, ಅಷ್ಟೊಂದು ಸ್ಮೆಲ್ ಬರಲ್ಲ. ಸೊ ಪ್ಯೂರ್ ಆದಂಥ ಕೊಕೊನಟ್ ಆಯಿಲ್ನೇ ತಗೊಳ್ಬೇಕಾಗತ್ತೆ. ನಾನಿವತ್ತು ಒಂದು ಲೀಟರ್ ಕೊಕೊನಟ್ ಆಯಿಲಿಂದ ಹೇರ್ ಗ್ರೋತ್ ಆಯಿಲ್ನ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಲೀಟರ್ ತೆಂಗಿನ ಎಣ್ಣೆಯನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ರೋಸ್ಮರಿನ ತಗೊಳ್ತಾ ಇದ್ದೀನಿ. ರೋಸ್ಮರಿ ಒಂದು ಟ್ವೆಂಟಿ ಫೈವ್ ಗ್ರಾಮ್ ಆಗುವಷ್ಟು ಇಲ್ಲಿ ತಗೊಂಡಿದ್ದೀನಿ ನೋಡಿ. ಹಾಗೆ ತೆಂಗಿನ ಎಣ್ಣೆಯನ್ನು ಕಾಯಿಸೋಕೆ ಇಟ್ಟಿದ್ದೀನಿ. ತುಂಬ ಕಾದಿರಬಾರ್ದು, ಸ್ವಲ್ಪ ಬಿಸಿಯಾಗಿರಬೇಕು. ಆಗ ಈ ವಸ್ತುಗಳನ್ನೆಲ್ಲ ಹಾಕೋಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಮೊದಲನೇದಾಗಿ ರೋಸ್ಮರಿನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಕಲೋಂಜಿಯನ್ನು ಹಾಕೊಳ್ತಾ ಇದ್ದೀನಿ. ಕಲೋಂಜಿ ಅಂದರೆ ಈರುಳ್ಳಿ ಬೀಜ. ಈರುಳ್ಳಿ ಬೀಜಗಳನ್ನು ಒಂದು ಟ್ವೆಂಟಿ ಗ್ರಾಮ್ ಆಗುವಷ್ಟು ಈ ಎಣ್ಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಡ್ರೈ ಆಮ್ಲ, ಒಣಗಿದಂಥ ನೆಲ್ಲಿಕಾಯನ್ನು ಒಂದು ಫೋರ್ಟಿ ಗ್ರಾಮ್ ಆಗುವಷ್ಟು ಹಾಕೊಳ್ತಾ ಇದ್ದೀನಿ. ಜೊತೆಗೆ ಅಲೋವೆರಾ ಅಂತೂ ತುಂಬ ಇಂಪಾರ್ಟೆಂಟ್ ಆದಂಥ ವಸ್ತು ಈ ಎಣ್ಣೆ ಮಾಡೋಕ್ಕೋಸ್ಕರ. ಹಾಗಾಗಿ ಅಲೋವೆರಾವನ್ನು ತಗೊಂಡಿದ್ದೀನಿ. ಅಲೋವೆರಾದಲ್ಲಿರುವಂತಹ ಎಲ್ಲೋ ಜೆಲ್ನ ನಾವು ತೆಗಿಬೇಕಾಗತ್ತೆ.
ಎಲ್ಲೋ ಜೆಲ್ ಯಾವ ರೀತಿ ತೆಗೆಯೋದು, ಹಾಗೆ ಅಲೋವೆರಾದಿಂದ ಏನೇನು ಉಪಯೋಗ, ಅದರ ಎಣ್ಣೆ ಯಾವ ರೀತಿ ಮಾಡೋದು, ಹಾಗೆ ಅದು ನಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆಯದು, ಅದೆಲ್ಲ ತುಂಬ ಲಾಂಗ್ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಲಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲೋವೆರಾದ ಎಲ್ಲೋ ಜೆಲ್ನ ತೆಗೆದು ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಲೋವೆರಾನ ಒಂದು ಫಿಫ್ಟಿ ಗ್ರಾಮ್ ಆಗುವಷ್ಟು ಈ ಎಣ್ಣೆಗೆ ತಗೊಳ್ತಾ ಇದ್ದೀನಿ ನಾನು. ಇಲ್ಲಿ ನೋಡ್ಬೋದು ನೀವು, ಫಿಫ್ಟಿ ಗ್ರಾಮ್ ಆಗುವಷ್ಟು ಅಲೋವೆರಾನ ಈ ಎಣ್ಣೆ ಜೊತೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡಿ, ಇವಾಗ ನಾನು ಅಲೋವೆರಾನ ಆಯಿಲ್ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಭೃಂಗರಾಜನ್ನ ತಗೊಂಡಿದ್ದೀನಿ. ಭೃಂಗರಾಜ್ ಒಂದು ಫಿಫ್ಟೀನ್ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಭೃಂಗರಾಜ್ ಕೂದಲಿಗೆ ತುಂಬ ಉಪಯುಕ್ತವಾದಂಥ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ, ನಾನು ಕಹಿ ಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಕಹಿ ಬೇವಿನ ಸೊಪ್ಪು ಒಂದು ಫೈವ್ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಇದು ಒಣಗಿದೆ, ಹಸಿ ಇದ್ರೆ ಒಂದು ಟೆನ್ ಟು ಫಿಫ್ಟೀನ್ ಗ್ರಾಮ್ ಅಷ್ಟಾದ್ರೂ ತಗೊಳ್ಬೋದು. ಜೊತೆಗೆ ಇವಾಗ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಆದಂತಹ ಮೆಂತ್ಯನ ತಗೊಂಡಿದ್ದೀನಿ. ಮೆಂತ್ಯದ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೆ, ಅದು ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಅಂಥೇಳಿ ತುಂಬ ಡೀಟೇಲ್ಸ್ ಆಗಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬನ್ನಿ. ಮೆಂತ್ಯನ ಒಂದು ಟ್ವೆಂಟಿ ಫೈವ್ ಗ್ರಾಮ್ ಆಗುವಷ್ಟು ತಗೊಂಡು ಆಯಿಲ್ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ವೀಳ್ಯದೆಲೆಯನ್ನ ಎಂಟು ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ, ಅಂದ್ರೆ ಒಂದು ನಾಲ್ಕು ವೀಳ್ಯದೆಲೆ ಇದೆ. ಜೊತೆಗೆ ಒಂದು ಸ್ವಲ್ಪ ತುಳಸಿ ಸೊಪ್ಪನ್ನ ತಗೊಂಡಿದ್ದೀನಿ. ಹಾಗೆ ಬ್ರಾಹ್ಮಿನೂ ಕೂಡ ತಗೊಂಡಿದ್ದೀನಿ. ಬ್ರಾಹ್ಮಿ ಅಂದ್ರೆ ಒಂದೆಲಗ, ಕೆರಮಣಿ ಸೊಪ್ಪು ಕೂಡ ಅಂತಾರೆ, ಅದನ್ನ ಸ್ವಲ್ಪ ತಗೊಂಡಿದ್ದೀನಿ. ಹಾಗೆ ಒಂದ್ ಸ್ವಲ್ಪ ದಾಸವಾಳದ ಎಲೆಗಳನ್ನ ತಗೊಂಡಿದ್ದೀನಿ. ಹಾಗೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಆದಂತಹ ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಅಂದ್ರೆ ಒಗ್ಗರಣೆಗೆ ಹಾಕುವಂತಹ ಕರಿಬೇವಿನ ಸೊಪ್ಪನ್ನ ಒಂದು ಹನ್ನೆರಡು ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಹಾಗೆ ಒಂದ್ ಗ್ರಾಮ್ ಆಗುವಷ್ಟು ರೋಸ್ ಪೆಟಲ್ನ ತಗೊಂಡಿದ್ದೀನಿ, ಗುಲಾಬಿ ದಳಗಳನ್ನ. ಜೊತೆಗೆ ಒಂದ್ ಐದು ಗ್ರಾಮ್ ಆಗುವಷ್ಟು ದಾಸವಾಳದ ಹೂವನ್ನ ತಗೊಂಡಿದ್ದೀನಿ, ಡ್ರೈ ಹೂವನ್ನ ತಗೊಂಡಿದ್ದೀನಿ. ನೀವು ಹಸಿ ಹೂವನ್ನು ಬೇಕಾದ್ರೂ ತಗೊಳ್ಬೋದು. ಹಾಗೆ ಮೆಂತ್ಯ ತಗೊಂಡಿದ್ವಲ್ಲ, ಅದೇ ರೀತಿ ಮೆಂತ್ಯ ಸೊಪ್ಪನ್ನು ಕೂಡ ಇಲ್ಲಿ ತಗೊಂಡಿದ್ದೀನಿ. ನೋಡ್ಬೋದು ನೀವು, ಒಂದು ಫಿಫ್ಟೀನ್ ಗ್ರಾಮ್ ಆಗುವಷ್ಟು ಮೆಂತ್ಯ ಸೊಪ್ಪನ್ನ ತಗೊಂಡು ಆಯಿಲ್ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ ನಂತರ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಉಳಿದಂತ ಎಲ್ಲ ಎಲೆಗಳನ್ನು ಒಂದೇ ಸಾರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆಯಿಲ್ನ ನೀವೇ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಎಲ್ಲ ಇಂಗ್ರೀಡಿಯೆಂಟ್ಸು ನಿಮಗೆ ಸಿಕ್ಲಿಲ್ಲ ಅಂದ್ರೆ, ಹಾಗೆ ಈ ಬ್ಯುಸಿ ಟೈಮಲ್ಲಿ ನಿಮಗೆ ಮಾಡೋಕೆ ಸಾಧ್ಯ ಆಗಿಲ್ಲ ಅಂದ್ರೂ ಕೂಡ ನೋ ಪ್ರಾಬ್ಲಮ್, ನಾನು ಈ ಎಣ್ಣೆನ ಮಾಡಿ ಆಯಿಲ್ನ ನಿಮ್ಮ ಮನೆಗೆ ತಲುಪಿಸ್ತೀನಿ. ಸೊ ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನಲ್ಲಿ ಕೊಡ್ತಿರುವಂಥ ವಾಟ್ಸಪ್ ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕಾಗತ್ತೆ. ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗಬೇಡಿ, ವಾಟ್ಸಪ್ ಮಾಡಿ. ಕಾಲ್ ಮಾಡಿದರೆ ನಾನು ರಿಸೀವ್ ಮಾಡಲ್ಲ. ನಿಮ್ಗೆ ಏನಾದರೂ ಡೌಟ್ ಇದೆ, ವಾಟ್ಸಪ್ಪಲ್ಲಿ ಇರುವಂಥ ಮೆಸೇಜ್ ಗೊತ್ತಾಗಿಲ್ಲ ಅಂದರೆ ಖಂಡಿತ ನೀವು ಕಾಲ್ ಮಾಡ್ಬೋದು. ಆದರೆ ಅದನ್ನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ರಿಸೀವ್ ಮಾಡ್ತಾರೆ, ನೀವು ಅವ್ರ ಜೊತೆ ಮಾತಾಡ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸು ಮಾತಾಡಬೇಕು, ಡೌಟ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಕಾಲ್ ಮಾಡ್ತಾನೆ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫೋನ್ ನಂಬರ್ ಕೊಡೋದು ಎಷ್ಟೊಂದು ಡೇಂಜರಸ್ ಆಗುತ್ತೆ ಅಂತೇಳಿ ನಿಮಗೆ ಎಲ್ಲ ಗೊತ್ತಿದೆ, ಹಾಗಾಗಿ ನಾನು ಕಾಲ್ ರಿಸೀವ್ ಮಾಡಲ್ಲ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ. ವಾಟ್ಸಪ್ಪಲ್ಲಿ ಮೆಸೇಜ್ಗೆ ನಾನೇ ರಿಪ್ಲೈ ಮಾಡೋದು, ಮತ್ತು ಯಾರ ಹತ್ರನೂ ನಾನು ಕೊಡಲ್ಲ. ಡೈರೆಕ್ಟಾಗಿ ಏನೇ ಕ್ವಶನ್ ಕೇಳೋದಿದ್ರು ವಾಟ್ಸಪ್ಪಲ್ಲಿ ನನಗೆ ಕೇಳ್ಬೋದು. ಆಯಿಲು ಹಾಗೂ ಶಾಂಪೂ ಬಗ್ಗೆ ಇರುವ ನಿಮ್ಮ ಎಲ್ಲ ಡೌಟ್ಸ್ಗೂ ನಾನು ಸೊಲ್ಯೂಷನ್ ಕೊಡ್ತೀನಿ. ಹಾಗೆ ಆಟೋಮೆಟಿಕ್ ಒಂದು ಮೆಸೇಜ್ ಇಟ್ಟಿದ್ದೀನಿ. ಎಲ್ರಿಗೂ ಬೇಸಿಕ್ ಆಗಿ ಒಂದೇ ಪ್ರಶ್ನೆ ಇರುತ್ತೆ, ಪ್ರೈಸ್ ಎಷ್ಟು, ಎಷ್ಟು ಎಮ್ ಎಲ್ ಇದೆ ಅದೆಲ್ಲ. ಸೊ ಅದಕ್ಕೆ ನೀವು ಮೆಸೇಜ್ ಮಾಡ್ತಾ ಇದ್ದಾಗೆ ಆಟೋಮೆಟಿಕ್ ಒಂದು ಮೆಸೇಜ್ ಬರುತ್ತೆ. ಅದಾದ ನಂತರ ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ನೀವು ನನ್ನ ಹತ್ರ ಮೆಸೇಜ್ ಮೂಲಕ ಕೇಳ್ಬೋದು. ನೋಡಿ, ಇವಾಗ ಮಾತಾಡ್ತಾ ಮಾತಾಡ್ತಾ ಒಂದು ಟ್ವೆಂಟಿ ಗ್ರಾಮ್ ಆಗೋಷ್ಟು ಫ್ಲ್ಯಾಕ್ಸ್ ಸೀಡ್ಸ್ನ ಈ ಎಣ್ಣೆ ಜೊತೆ ಸೇರಿಸಿದ್ದೀನಿ. ನೋಡಿ, ಇವೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಎಲೆಗಳೆಲ್ಲ ಚೆನ್ನಾಗಿ ಬೇಯಬೇಕು ಈ ಎಣ್ಣೆಯಲ್ಲಿ. ಈ ಲೋ ಫ್ಲೇಮ್ನ ಇಡಬೇಕು, ತುಂಬ ದೊಡ್ಡ ಉರಿಯಲ್ಲಿ ಇಡಬಾರ್ದು. ಚಿಕ್ಕ ಉರಿಯಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಎಲೆಯಲ್ಲಿರುವ ಹಸಿರು ಬಣ್ಣಗಳೆಲ್ಲ ಹೋಗಬೇಕು. ಇದೊಂದು ನಾನು ಒಂದು ತರ್ಟಿ ಮಿನಿಟ್ ಇದನ್ನ ಬೇಯಿಸ್ಕೊಂಡಿದ್ದೀನಿ. ನೋಡಿ, ತುಂಬ ಕಪ್ಪಾಗಿ ಮಾಡಬಾರ್ದು, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹೊತ್ತಿಸ್ಬಾರ್ದು. ಒಂದು ಏಯ್ಟಿ ಪರ್ಸೆಂಟ್ ಇದನ್ನ ಕುಕ್ ಮಾಡಿದ ನಂತರ ಇದನ್ನ ಇಳಿಸ್ಕೊಂಡು ಸೋಸ್ಕೊಳ್ಬೇಕಾಗತ್ತೆ. ಕೆಲವರು ತುಂಬ ಹೊತ್ತಿಸ್ಬಿಡ್ತಾರೆ, ಕಪ್ಪಗಿದ್ರೇನೆ ಎಣ್ಣೆ ಚೆನ್ನಾಗಿರುತ್ತೆ ಆ ಥರ ಎಲ್ಲ ಅನ್ಕೊಂತಾರೆ. ಆ ಥರ ಏನಿರಲಿಲ್ಲ. ನೋಡಿ, ಇಷ್ಟ ಆಗಿದೆ, ಇಷ್ಟ ಆದ್ರೆ ಸಾಕು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಸೋಸ್ಕೊಂಡಿದ್ದೀನಿ ನೋಡಿ. ನೋಡಿ, ನೈಟೇ ಇದನ್ನ ನಾನು ಸೋಸೋಕೆ ಹೀಗಿಟ್ಟಿದ್ದೆ. ಸ್ವಲ್ಪ ಸ್ವಲ್ಪನೇ ಮೇಲೆ ಇರುವಂತ ವೇಸ್ಟೇಜ್ ಎಲ್ಲ ತೆಗೆದು ನೋಡಿ ಇವಾಗ ಇಷ್ಟಿದೆ. ಎಣ್ಣೆ ಪೂರ್ತಿ ಪಾತ್ರೆ ಒಳಗಡೆ ಹೋಗಿದೆ. ಹಾಗೆ ಎಣ್ಣೆಯಲ್ಲಿ ಸ್ವಲ್ಪ ಹರ್ಬ್ಸ್ ಎಲ್ಲ ಹಾಗೆ ಇಟ್ಟಿದ್ದೀನಿ, ಎಣ್ಣೆ ಫ್ರೆಶ್ ಆಗಿರ್ಲಿ ಅಂತ. ಇವಾಗ ಇಷ್ಟೇ ಅಲ್ಲ, ಇದಕ್ಕೆ ಇನ್ನೂ ಸ್ವಲ್ಪ ಬೆನಿಫಿಟ್ನ ನಾವು ಹಾಕ್ಬೇಕಾಗತ್ತೆ. ಮೊದಲನೇದಾಗಿ ನಾನಿಲ್ಲಿ ಆಲಿವ್ ಆಯಿಲ್ನ ತಗೊಂಡಿದ್ದೀನಿ. ಆಲಿವ್ ಆಯಿಲ್ ನಮ್ಮ ಕೂದಲಿಗೆ ತುಂಬಾ ಒಂದು ಬೆನಿಫಿಟ್ನ ಕೊಡುತ್ತೆ. ಜೊತೆಗೆ ಬಾದಾಮಿ ಎಣ್ಣೆ, ಫ್ರೆಶ್ ಆಗಿರುವಂತ ಗಾಣದಲ್ಲಿ ರೆಡಿ ಮಾಡಿರುವಂತ ಬಾದಾಮಿ ಎಣ್ಣೆ ತಗೊಂಡಿದ್ದೀನಿ. ಹಾಗೆ ಮಸ್ಟರ್ಡ್ ಆಯಿಲ್ನು ಕೂಡ ತಗೊಂಡಿದ್ದೀನಿ. ಮಸ್ಟರ್ಡ್ ಆಯಿಲ್ ಕೂಡ ನಮ್ಮ ಕೂದಲಿಗೆ ತುಂಬಾ ಒಳ್ಳೆ ಬೆನಿಫಿಟ್ ಕೊಡುತ್ತೆ. ಜೊತೆಗೆ ವಿಟಮಿನ್ ಇ ಆಯಿಲ್ನ ತಗೊಂಡಿದ್ದೀನಿ. ವಿಟಮಿನ್ ಇ ಆಯಿಲ್ ಅಂತೂ ನಮ್ಮ ಕೂದಲಿಗೆ, ಸ್ಕಿನ್ಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಹಾಗಾಗಿ ವಿಟಮಿನ್ ಇ ಆಯಿಲ್ನ ಕೂಡ ತಗೊಂಡಿದ್ದೀನಿ. ಇವನ್ನೆಲ್ಲ ಹದದ ಪ್ರಕಾರ ಹಾಕ್ಬೇಕಾಗತ್ತೆ. ಸೊ ಅದಕ್ಕೆ ನಾನು ಇವಾಗ ನೋಡಿ ಅಳತೆ ಪ್ರಕಾರ ಎಣ್ಣೆಯನ್ನ ತಗೊಳ್ತಾ ಇದ್ದೀನಿ. ನೋಡಿ, ಇವಾಗ ಬಾದಾಮಿ ಎಣ್ಣೆಯನ್ನ ಮೊದಲು ತಗೊಳ್ತಾ ಇದ್ದೀನಿ. ಮೂರ್ ಸ್ಪೂನ್ ಆಗುವಷ್ಟು ತಗೊಳ್ತಿದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ಮೂರ್ ಸ್ಪೂನ್ ಆಗುವಷ್ಟು ತಗೊಳ್ತಾ ಇದ್ದೀನಿ. ಹಾಗೆ ಸೌಟಿನ ಅಳತೆ ತಗೊಳಕ್ ಹೋದ್ರೆ ಒಂದು ಸೌಂಟು ತಗೊಳ್ತಾ ಇದ್ದೀನಿ. ಮಸ್ಟರ್ಡ್ ಆಯಿಲ್ನ ಎರಡು ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಅಂದ್ರೆ ಒಂದು ಮುಕ್ಕಾಲ್ ಸೌಂಟ್ ಆಗುವಷ್ಟು ಮಸ್ಟರ್ಡ್ ಆಯಿಲ್ನ ತಗೊಂಡಿದ್ದೀನಿ. ಹಾಗೆ ವಿಟಮಿನ್ ಇ ಆಯಿಲ್ನ ಒಂದು ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಹಾಗೆ ಜೊತೆಗೆ ಆಲಿವ್ ಆಯಿಲ್ನ ಒಂದು ಅರ್ಧ ಸೌಟ್ ಆಗುವಷ್ಟು ತಗೊಂಡಿದ್ದೀನಿ. ನೋಡಿ, ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಹರ್ಬಲ್ ಆಯಿಲ್ ಜೊತೆ ಸೇರಿಸ್ಬೇಕಾಗತ್ತೆ. ನೋಡಿ, ನಿಧಾನಕ್ಕೆ ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬಾ ರಿಕ್ವೆಸ್ಟ್ ಇದ್ದಂತಹ hair growth oil ರೆಡಿ ಆಗಿದೆ. ಈ ಆಯಿಲ್ನ ಯಾವ ರೀತಿ ಯೂಸ್ ಮಾಡೋದು, ಹಾಗೆ ಇದರಿಂದ ಏನ್ ಬೆನಿಫಿಟ್ ಎಲ್ಲಾನು ಹೇಳ್ತೀನಿ ಮುಂದೆ. ನೋಡಿ, ಇವಾಗ ಆಯಿಲ್ ರೆಡಿ ಆಗಿದೆ. ಇದನ್ನ ಒಂದು ಬಾಟಲ್ ಅಲ್ಲಿ ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ಮುಚ್ಚಳ ಹಾಕಿಡ್ಬೇಕು. ಆರಾಮಾಗಿ ಸಿಕ್ಸ್ ಮಂತ್ ಆದ್ರೂ ಬರುತ್ತೆ ಈ ಆಯಿಲು.
ನೋಡಿ, ನಾ ಈ ಬಾಟಲ್ನೆಲ್ಲ ಮುಚ್ಚಳ ಹಾಕಿ ಹಾಗೆ ಇಡಲ್ಲ, ಇವೆಲ್ಲನೂ ಕಳ್ಸೋಕಿದೆ. ಯಾಕಂದರೆ ನನಗೆ ತುಂಬ ಆರ್ಡರ್ ಬರ್ತಾ ಇತ್ತು. ಹಾಗಾಗಿ hundred M L bottle ready ಮಾಡಿ ಕಳಿಸ್ತಾ ಇದ್ದೀನಿ. ನೋಡಿ, ಇವೆಷ್ಟನ್ನು ಇವಾಗ ನಾನು ಕೊರಿಯರ್ ಮಾಡೋಕ್ಕಿದೆ, ಬಾಟಲ್ಗೆ ಹಾಕ್ತಾ ಇದ್ದೀನಿ. ನೋಡಿ, ಇದು hundred M L bottle. Bottle weight ಬಂದು ಟೆನ್ ಗ್ರಾಮ್ ಇದೆ. ಅದನ್ನು ಮೈನಸ್ ಮಾಡಿ ಇವಾಗ ಬಾಟಲ್ಗೆ ಹಂಡ್ರೆಡ್ ಎಮ್ ಎಲ್ ಆಗುವಷ್ಟು ಆಯಿಲ್ನ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡ್ತಾ ಇದ್ದೀನಿ. ನಾನು ಈ ಆಯಿಲ್ನ ನನ್ನ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆಲ್ಲ ಕೊಡ್ತಾ ಇದ್ದೀನಿ. ಜೊತೆಗೆ ಶಾಂಪೂ ವಿಡಿಯೋ ನೋಡಿದವರು ನಮಗೆ ಆಯಿಲು ಕೂಡ ಬೇಕು ಅಂತ ಹೇಳಿ ತಗೊಳ್ತಾ ಇದ್ದಾರೆ. ಜಾಸ್ತಿ ನನಗೆ ಆರ್ಡರ್ ಬರ್ತಾ ಇರೋದು ಬೆಂಗಳೂರಿಂದ. ಬೆಂಗಳೂರವರಂತೂ ಏನು ಡೌಟು ಇಲ್ಲ, ಡೈರೆಕ್ಟಾಗಿ ಆರ್ಡರ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅಲ್ಲಿನ ನೀರಿನ ಸಮಸ್ಯೆಯಿಂದ ಎಲ್ಲರ ಕೂದಲು ಜಾಸ್ತಿಯಾಗಿ ಉದುರ್ತಾ ಇದೆ ಅನ್ಸುತ್ತೆ. ಹಾಗಾಗಿ ಬೇಗ ಬೇಗ ಆರ್ಡರ್ ಮಾಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಮೈಸೂರವರು ತುಂಬ ಡೌಟ್ ಪಡ್ತಾ ಇದ್ದಾರೆ, ಬರುತ್ತೋ ಇಲ್ವೋ, ಯಾವಾಗ ಇಷ್ಟ ಕ್ಯಾಶ್ ಆನ್ ಡೆಲಿವರಿ ಅದು ಇದು ಅಂತ ತುಂಬ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಮೈಸೂರವರಿಗೆ ನಾನು ಕ್ಯಾಶ್ ಆನ್ ಡೆಲಿವರಿ ವ್ಯವಸ್ಥೆನ ಮಾಡಿಕೊಡ್ತೀನಿ. ಮೈಸೂರು ಸಿಟಿಯಲ್ಲಿದ್ದವ್ರಿಗೆ, ಆ ಕಡೆ ಹಳ್ಳಿ ಇದ್ದವರಿಗೆಲ್ಲ ಆಗಲ್ಲ. ಮೈಸೂರಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕಡೆಯಿಂದ ನಿಮಗೆ ತಲುಪಿಸೋ ಹಾಗೆ ಮಾಡ್ತೀನಿ. ಮೈಸೂರಲ್ಲಿದ್ದವರಿಗೆ ಕ್ಯಾಶ್ ಆನ್ ಡೆಲಿವರಿ ವ್ಯವಸ್ಥೆ ಮಾಡಿಕೊಡ್ತೀನಿ. ಆರ್ಡರ್ ಮಾಡೋದಿದ್ರೆ ನೀವು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ಬೋದು. ನೋಡಿ, ಈ ಆಯಿಲ್ ಹೇರ್ ಗ್ರೋತ್ ಆಗೋದ್ರ ಜೊತೆಗೆ ಕೂದಲನ್ನ ಕಪ್ಪಾಗ್ಸೋಕ್ಕೂ ಕೂಡ ತುಂಬ ಹೆಲ್ಪ್ಫುಲ್ ಆಗಿದೆ. ನೀವು ನೋಡ್ಬೋದು, ನಮ್ಮ ಅಮ್ಮನ ಕೂದಲಿಗೆ ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ. ಅವ್ರ ಕೂದಲು ತುಂಬ ಬೆಳ್ಳಗಾಗಿದೆ. ಅವ್ರು ಯಾವತ್ತೂ ಹೇರ್ ಡೈ ಹಾಕಲ್ಲ. ಅವರಿಗೆ ಬಿಳಿ ಕೂದಲಿದ್ದಲ್ಲಿ ನಾನು ಇವಾಗ ಆಯಿಲ್ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಹೇಗೆ ಆಯಿಲ್ ಹಚ್ತಿದ್ದಂಗೆನೆ ಕೂದಲಿನ ಕಲರ್ ಹೆಂಗ್ ಚೇಂಜ್ ಆಗ್ತಿದೆ ನೋಡಿ. ಬೆಳ್ಳಗಿರೋ ಕೂದಲು ಕಪ್ಪಗಾಗ್ತಿದೆ. ಈ ಆಯಿಲಲ್ಲಿ ಕಲೋಂಜಿ ಬೀಜಗಳನ್ನ ಹಾಕಿರೋದ್ರಿಂದ ಕೂದಲು ಕಪ್ಪಾಗೋಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಈ ಆಯಿಲ್ನ ಹಚ್ಕೊಂಡು ಸ್ನಾನ ಮಾಡಿದ ನಂತರ ಇದರ ಕಲರ್ ಸ್ವಲ್ಪ ಕಡಿಮೆ ಆಗತ್ತೆ, ಮತ್ತೆ ಕೂದಲು ಸ್ವಲ್ಪ ಬೆಳ್ಳಗಾಗತ್ತೆ. ಬಟ್ ಕ್ರಮೇಣವಾಗಿ ಕೂದಲು ಕಪ್ಪಾಗೋಕೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ವಯಸ್ಸಾದವ್ರಿಗೆಲ್ಲ ಅಷ್ಟೊಂದು ಎಫೆಕ್ಟ್ ಆಗ್ಲಿಲ್ಲ ಅಂದ್ರೂ ಹಚ್ಚುತ್ತಿದ್ದಂಗೆ ಕಪ್ಪಾಗತ್ತೆ. ಏಜ್ಗಿಂತ ಮೊದಲೇ ಯಾರಿಗೆ ಬೆಳ್ಳಗಾಗಿರುತ್ತೆ ಅವ್ರಿಗೆಲ್ಲ ಕ್ರಮೇಣವಾಗಿ ಮತ್ತೆ ಕೂದಲು ಕಪ್ಪಗಾಗೋಕೆ ಹೆಲ್ಪ್ಫುಲ್ ಆಗಿದೆ ಈ ಆಯಿಲ್. ನೋಡಿ, ಇವಾಗ ನಾನು ರೆಡಿ ಮಾಡಿರುವಂಥ ಆಯಿಲ್ ಬಾಟಲ್ಗೆಲ್ಲ ಹಾಕಿ ರೆಡಿಯಾಗಿದೆ. ನೋಡಿ, ಇದು ಲೀಕೇಜ್ ಆಗಬಾರ್ದು ಅಂತ ನಾನು ಗಮ್ ಟೇಪ್ನ ಹಾಕ್ತಾ ಇದ್ದೀನಿ. ನಾನು ಪಾರ್ಸಲ್ ಕಳಿಸುವಾಗ ನಾನು ತುಂಬ ಸೇಫ್ಟಿಯಾಗಿ ಕಳಿಸೋಕೆ ಟ್ರೈ ಮಾಡ್ತೀನಿ, ಎಲ್ಲೂ ಲೀಕೇಜ್ ಆಗಬಾರ್ದು ಅಂತ. ಹಾಗೆ ನಾನು ಪೋಸ್ಟಲ್ಲಿ ಕಳಿಸ್ತಾ ಇದ್ದೀನಿ, ಇಂಡಿಯನ್ ಪೋಸ್ಟಲ್ಲಿ. ಇಂಡಿಯನ್ ಪೋಸ್ಟು ಎಲ್ಲ ಕೊರಿಯರ್ಗಿಂತನೂ ಸೇಫ್ ಆಗಿದೆ. ಹಾಗೆ ಪ್ರಾಡಕ್ಟ್ ರಿಸೀವ್ ಆಗೋಕ್ಕೆ ಸ್ವಲ್ಪ ಲೇಟ್ ಆದ್ರೂ ಕೂಡ ತುಂಬ ಸೇಫ್ ಅಂತಲೇ ಹೇಳ್ಬೋದು ಪ್ರಾಡಕ್ಟು. ಹಾಗಾಗಿ ನಾನು ಇಂಡಿಯನ್ ಪೋಸ್ಟಲ್ಲೇ ಕಳಿಸೋದು. ನೋಡಿ, ಇವಾಗ ಎಲ್ಲ ಬಾಟ್ಲುಗಳು ಫಿಲ್ ಮಾಡಿ ಗಟ್ಟಿಯಾಗಿ ಮುಚ್ಚಳ ಹಾಕಿ ಅದಕ್ಕೆ ಗಮ್ ಟೇಪನ್ನು ಕೂಡ ಹಾಕಿದ್ದೀನಿ. ಜೊತೆಗೆ ಇವಾಗ ನಾನು ಲೇಬಲ್ನು ಕೂಡ ಅಂಟಿಸ್ತಾ ಇದ್ದೀನಿ. ನೋಡಿ, ಇದು ಹರ್ಬಲ್ ಆಯಿಲ್ನ ಲೇಬಲ್ ಆಗಿದೆ.
ನನ್ನ ಆಯಿಲ್ ಮತ್ತು ಶಾಂಪೂ ಹೆಸರು ಬಂದು Kesharashi herbal shampoo and oil. ನೋಡಿ, ಇವಾಗ ಎಲ್ಲ ಬಾಟಲ್ಗೂ ಲೇಬಲ್ನ ಅಂಟಿಸಿ ರೆಡಿ ಮಾಡಿಟ್ಟಿದ್ದೀನಿ. ಈ ಲೇಬಲಲ್ಲಿ ಇಂಗ್ರೀಡಿಯೆಂಟ್ಸು ಹಾಗೆ ಎಲ್ಲ ರೀತಿಯ ಡೀಟೇಲ್ಸು ಕೂಡ ಇದೆ. ನೋಡಿ, ಇವಾಗ ಎಲ್ಲ ಬಾಟಲ್ ಕೂಡ ರೆಡಿ ಆಯಿತು. ಜೊತೆಗೆ ಶಾಂಪೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ ಕಳ್ಸೋಕ್ಕೋಸ್ಕರ. ನೋಡಿ, ಇವಾಗ ನಾನು ಕೂಡ ತಲೆಗೆ ಎಣ್ಣೆನ ಹಾಕಿ ತೋರಿಸ್ತೀನಿ ಯಾವ ರೀತಿ ಹಚ್ಕೋಬೇಕು ಅಂತ. ನೋಡಿ, ಮೊದಲನೇದಾಗಿ ನಾವು ಯಾವುದೇ ಎಣ್ಣೆ ಹಾಕೋದಾದ್ರೂ ನೆತ್ತಿಗೆ ಹಾಕ್ಬೇಕಾಗತ್ತೆ. ತಲೆಯ ನೆತ್ತಿ ಮೇಲೆ ಹಾಕೋದ್ರಿಂದ ಎಲ್ಲ ಕಡೆಗೂ ಆಯಿಲ್ ಆಟೋಮೆಟಿಕ್ ಆಗಿ ಸ್ಪ್ರೆಡ್ ಆಗುತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆನ ತೆಗೆದು ನೀಟಾಗಿ ಸ್ಕ್ಯಾಲ್ಪ್ಗೆಲ್ಲ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಕೂದಲಿಗೂ ಕೂಡ ಈ ಎಣ್ಣೆನ ಹಾಕೊಳ್ಬೋದಾಗಿದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇದು ಹರ್ಬಲ್ ಆಯಿಲ್. ನಿಮ್ಮ ಕಣ್ಣೆದುರಿಗೆನೆ ನಾನು ಮಾಡಿ ತೋರಿಸ್ತಿದ್ದೀನಿ ಯಾವ ರೀತಿಯಾಗಿ ಎಣ್ಣೆನ ರೆಡಿ ಮಾಡೋದು ಅಂತ. ಹಾಗೆ ಈ ಆಯಿಲು ಹೇರ್ ಫಾಲ್ ಕಂಟ್ರೋಲು ಕೂಡ ಆಗತ್ತೆ. ಜೊತೆಗೆ ಇದು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಹೇರ್ ಗ್ರೋತ್ಗೆ ತುಂಬಾ ಸಹಾಯ ಆಗತ್ತೆ. ನಾನು ಮಾಡಿರುವಂತ ಕೇಶರಾಶಿ ಸೀಗೆಕಾಯಿ, ನೆಲ್ಲಿಕಾಯಿ, ರೋಸ್ಮರಿ ಇರುವಂತ ಶಾಂಪೂ ಹೇರ್ ಫಾಲ್ ಕಂಟ್ರೋಲ್ ಆಗೋಕೆ ಹಾಗೆ ಡ್ಯಾಂಡ್ರಫ್ಗೆ ತುಂಬಾ ಒಳ್ಳೆಯ ಶಾಂಪೂ ಆಗಿದೆ. ಜೊತೆಗೆ ಈ hair growth oil ಕೂಡ ಹಚ್ಕೊಳ್ಳೋದ್ರಿಂದ ಹೇರ್ ಗ್ರೋತ್ ಆಗೋಕೆ ತುಂಬಾ ಸಹಾಯ ಆಗುತ್ತೆ. ಈ ಎಣ್ಣೆನ ವೀಕ್ಲಿ ಟೂ ಟೈಮ್ಸ್ ನೈಟ್ ಹಚ್ಕೊಂಡು ಬೆಳಗ್ಗೆ ಶಾಂಪೂವಿನಿಂದ ವಾಶ್ ಮಾಡೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿದೆ. ಶಾಂಪೂ ನೀವು ಯಾವುದೇ ಬೇಕಾದ್ರೂ ಯೂಸ್ ಮಾಡ್ಬೋದು, ನಿಮ್ದು ಯಾವ್ದು ಕಂಫರ್ಟೇಬಲ್ ಇದೆ ಅದು ಯೂಸ್ ಮಾಡಿ. ಇಲ್ಲಾಂದ್ರೆ ನಾನು ತೋರಿಸ್ಕೊಟ್ಟಿರುವಂತ ಶಾಂಪೂನು ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಈ ಆಯಿಲ್ ಯಾರಿಗೆಲ್ಲ ಸೂಟ್ ಆಗತ್ತೆ ಅಂದ್ರೆ ಆರು ವರ್ಷದ ಮಕ್ಕಳಿಂದ ನೂರು ವರ್ಷದ ಮುದುಕರ ತನಕನೂ ಹಚ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಆ ಮೂರು ವರ್ಷದ ಮಕ್ಕಳಿಗೆಲ್ಲ ಹಾಕೋಕ್ ಹೋಗ್ಬೇಡಿ, ಅವ್ರಿಗೆ ಏನು ಅವಶ್ಯಕತೆ ಇರಲ್ಲ. ಪಾಪ ಮಕ್ಕಳಿಗೆ ತುಂಬಾ ಹೆವಿ ಆಗೋಗುತ್ತೆ ಈ ಆಯಿಲ್ ಹಾಕಿದ್ರೆ. ನಾರ್ಮಲಿ ಕೋಕೋನಟ್ ಆಯಿಲ್ನೇ ಹಾಕಿ ಆರು ವರ್ಷದ ಒಳಗಿನ ಮಕ್ಕಳಿಗೆಲ್ಲ. ಹಾಗೆ ಯಾರಿಗೆಲ್ಲ ಯೂಸ್ಫುಲ್ ಅಂದ್ರೆ ಹಂಡ್ರೆಡ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಈ ಆಯಿಲು ಸೂಟ್ ಆಗುತ್ತೆ. ಕೆಲವರಿಗೆ ಹೆಲ್ತ್ ಪ್ರಾಬ್ಲಮು ಇನ್ಯಾವುದಾದ್ರೂ ಪ್ರಾಬ್ಲಮ್ ಇದ್ರೆ ಒನ್ ಪರ್ಸೆಂಟ್ ಜನಕ್ಕೆ ಹೀಗೆ ಸೂಟ್ ಆಗಲ್ಲ. ಏನ್ ಒನ್ ಪರ್ಸೆಂಟ್ ಜನ ಸೂಟ್ ಆಗಲ್ಲ ಅಂತ ಹೇಳಿದೆ, ಅವರಿಗೆ ಸೈಡ್ ಎಫೆಕ್ಟ್ ಇದೆ ಅಥವಾ ಇನ್ನೇನೋ ಪ್ರಾಬ್ಲಮ್ ಆಗತ್ತೆ ಅಂತ ಆ ಥರ ಏನಿಲ್ಲ. ಈ ಆಯಿಲ್ ಹಾಗೂ ಶಾಂಪೂ ಸೂಟ್ ಆಗೋರ್ಗೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅವರಿಗೆ ಹೇರ್ ಫಾಲ್ ಅಥವಾ ಹೇರ್ ಪ್ರಾಬ್ಲಮ್ ಕ್ಲಿಯರ್ ಆಗತ್ತೆ. ಯಾರಿಗೆ ಸೂಟ್ ಆಗಲ್ಲ ಅಂತವ್ರಿಗೆ ಕಡಿಮೆ ಆಗಲ್ಲ, ಅವ್ರಿಗೆ ಹೇರ್ ಪ್ರಾಬ್ಲಮ್ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಅಥವಾ ಫೋರ್ಟಿ ಪರ್ಸೆಂಟ್ ಅಷ್ಟು ಕಡಿಮೆ ಆಗ್ಬೋದು ಅಷ್ಟೇ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಈ ಶಾಂಪೂ ಹಾಗೂ ಆಯಿಲ್ ಸೂಟ್ ಆಗತ್ತೆ. ಯಾಕಂದ್ರೆ ಇದು ಹರ್ಬಲ್ ಶಾಂಪೂ ಮತ್ತೆ ಆಯಿಲ್ ಆಗಿದೆ. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ, ಖಂಡಿತ ಇಲ್ಲ. ಆದ್ರೆ ನಿಮ್ಗೆ ಸೂಟ್ ಆಗಿಲ್ಲ ಅಂದ್ರೆ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ನಿಮ್ಮ ಹೇರ್ ಪ್ರಾಬ್ಲಮ್ ಕ್ಲಿಯರ್ ಆಗ್ಬೋದು ಅಥವಾ ಲೇಟ್ ಆಗ್ಬೋದು ಹೇರ್ ಪ್ರಾಬ್ಲಮ್ ರಿಕವರಿ ಆಗೋಕೆ. ಇನ್ ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಖಂಡಿತ ಸೂಟ್ ಆಗುತ್ತೆ. ನೋಡಿ, ನೀವು ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತಲ್ವಾ. ಒಂದ್ಸಲ ಯಾವುದೇ ಆದ್ರೂ ಟ್ರೈ ಮಾಡ್ಬೇಕು. ಕೆಮಿಕಲ್ ಶಾಂಪೂ ಅಥವಾ ಆಯಿಲ್ ಆದ್ರೆ ನೀವು ಪದೇ ಪದೇ ಚೇಂಜ್ ಮಾಡಿ ಟ್ರೈ ಮಾಡೋದು ಬೇಡ.
ಈ ತರ ಹರ್ಬಲ್ ಶಾಂಪುಗಳು ಅಥವಾ ಹೋಮ್ ಮೇಡ್ ಏನಾದ್ರೂ ಇದ್ರೆ ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ.
ನನಗೆ ಆರ್ಡರ್ ಬಂದಿತ್ತು ಶಾಂಪು ಮತ್ತು ಆಯಿಲ್ದು, ಹಾಗಾಗಿ ಪಾರ್ಸಲ್ಗೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ನಾನು ಈ ಪ್ರಾಡಕ್ಟ್ ಕಳಿಸುವಾಗ ಲೀಕೇಜ್ ಆಗಬಾರ್ದು ಅಂತ ತುಂಬ ಸೇಫ್ಟಿಯಾಗಿ ಪ್ಯಾಕ್ ಎಲ್ಲ ಮಾಡ್ತೀನಿ. ಸೊ ಬಬಲ್ ರ್ಯಾಪ್ ಹಾಕ್ತಾ ಇದ್ದೀನಿ. ಎರಡಕ್ಕೂ ಬಬಲ್ ರ್ಯಾಪ್ ಎಲ್ಲ ಹಾಕಿ ಗಮ್ ಟೇಪ್ ಹಾಕಿ ಚೆನ್ನಾಗಿ ಸೇಫಾಗಿ ಪ್ಯಾಕ್ ಮಾಡಿ ನನ್ನ ಕಸ್ಟಮರ್ಗೆ, ಕಸ್ಟಮರ್ ಅಂತ ಹೇಳೋಕ್ಕೋಗಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಕಳಿಸ್ತಾ ಇದ್ದೀನಿ. ನಮ್ಮ ರಿಲೇಷನು ಹಾಗೆ ಫ್ರೆಂಡ್ಸ್ಗೆಲ್ಲ ಯಾವುದೇ ರೀತಿ ಪ್ಯಾಕಿಂಗ್ ಏನು ಮಾಡಲ್ಲ, ಹಾಗೆ ಕೊಡ್ತೀನಿ. ಸೊ ನಾನು ಪ್ಯಾಕಿಂಗ್ ಮಾಡೋದು ಮಾತ್ರ ಕೇವಲ ನನ್ನ ಸಬ್ಸ್ಕ್ರೈಬರ್ಗೆ, ಅಥವಾ ಬೇರೆ ಯಾವ್ದಾದ್ರು ಬೇರೆ ಯಾರಾದರೂ ದೂರದಿಂದ ಆರ್ಡರ್ ಮಾಡಿದ್ರೆ ಅವರಿಗೆ ಈ ಥರ ಪ್ಯಾಕ್ ಮಾಡಿ ಕಳಿಸ್ತೀನಿ. ನಾನು ಸ್ಟಾರ್ಟಿಂಗು ಕಾರ್ಟೂನ್ ಬಾಕ್ಸ್ ಸ್ವಲ್ಪ ತರಿಸಿದ್ದೆ. ಸೊ ತುಂಬ ಆರ್ಡರ್ ಬರ್ತಾಯಿತ್ತು. ಕೆಲವರಿಗೆ ಕಳಿಸೋದು ಲೇಟ್ ಆಗಬಾರ್ದು ಅಂತ ಯಾವುದಾವುದೋ ಬಾಕ್ಸಲ್ಲೆಲ್ಲ ಹಾಕಿ ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ಒಟ್ಟಿನಲ್ಲಿ ಚೆನ್ನಾಗಿ ಕರೆಕ್ಟಾಗಿ ಪ್ಯಾಕ್ ಮಾಡಿದ್ದೀನಿ, ಯಾವುದೇ ಲೀಕೇಜ್ ಆಗಬಾರ್ದು ಅಂತ. ಬಟ್ ಬಾಕ್ಸ್ ಎಲ್ಲ ಚೆನ್ನಾಗಿಲ್ಲ ಅಂತ ಯಾರು ಬೈಕೋಬೇಡಿ. ನೋಡಿದ್ರಲ್ವ, ತುಂಬ ದಿನದಿಂದ ಎಲ್ಲರ ರಿಕ್ವೆಸ್ಟ್ ಇದ್ದಂಥ hair oil ರೆಸಿಪಿ ಹಾಗೆ ಕೆಲವೊಂದು ಟಿಪ್ಸ್ಗಳೆಲ್ಲ ಕೊಟ್ಟಿದ್ದೀನಿ. ಮನೆಯಲ್ಲಿ ಖಂಡಿತ ನೀವು ಮಾಡಿ, ಇಲ್ಲ ಅಂದರೆ ಆರ್ಡರ್ ಮಾಡ್ಬೋದು. ಸ್ಕ್ರೀನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ಗೆ ಆರ್ಡರ್ಗಿಂತ ಜಾಸ್ತಿಯಾಗಿ ಆಯಿಲ್ ರೆಸಿಪಿ ತೋರಿಸಿ, ಆಯಿಲ್ ರೆಸಿಪಿ ತೋರಿಸಿ ಅಂತ ತುಂಬ ಮೆಸೇಜ್ಗಳು ಬರ್ತಾ ಇತ್ತು, ಹಾಗೆ ಕಮೆಂಟಲ್ಲೂ ಬರ್ತಾ ಇತ್ತು. ಸೊ ಅದಕ್ಕೆ ತೋರಿಸಿದ್ದೀನಿ ನಾನು. ನೋಡಿ, ಆರ್ಡರ್ ಪ್ಲೇಸ್ ಆಗೋಕೆ ಎಲ್ಲ ರೆಡಿಯಾಗಿದೆ ಬಾಕ್ಸ್ಗಳೆಲ್ಲ. ಹಾಗೆ ನಾನು ಕೊಟ್ಟಿರುವಂಥ ಕೆಲವೊಂದು ಚಿಕ್ಕ ಪುಟ್ಟ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ.